ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಎಷ್ಟೋ ಜನರಿಗೆ ದೊಡ್ಡ ದೊಡ್ಡ ಆತ್ಮಗಳಿದ್ದು ನೆಗೆಟಿವಿಟಿ ಆತ್ಮಗಳು ಮನುಷ್ಯನ ದೇಹದಲ್ಲಿದ್ದರೂ ಕೂಡ ಅವರ ಮುಖದಲ್ಲಿ ಯಾವುದೇ ಹಾನಿಕಾರಕ ಆತ್ಮಗಳು ಇರ್ತಕ್ಕಂಥ ಲಕ್ಷಣ ಕಂಡುಬರೋದಿಲ್ಲ ಮತ್ತು ಅವರ ನಡೆ ನುಡಿ ಎಂಬತಕ್ಕಂಥ ವಿಚಾರದಲ್ಲಿ ಪ್ರಶ್ನಾ ಸಹಿತವಾಗಿರುತ್ತೆ. ಈ ಒಂದು ಸ್ಥಿತಿಯನ್ನು ಪತ್ತೆ ಮಾಡೋದು ಹೇಗೆ? ಈಗ ನಿಮ್ಗೆ ಈಗಾಗಲೇ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ಮನುಷ್ಯನ ಮುಖಲಕ್ಷಣ ಅಂಗಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಮುಖಲಕ್ಷಣ ಹೇಗಿರುತ್ತೆ, ಯಾವ ರೀತಿಯಾದಂಥ ಲಕ್ಷಣ ಇರುತ್ತೆ, ಏನು ಕಾರ್ಯವನ್ನು ಮಾಡ್ತಾರೆ ಇತ್ಯಾದಿ ಎಲ್ಲವನ್ನು ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೇನೆ. ಈ ವಿಡಿಯೋದಲ್ಲಿ ಆತ್ಮಗಳ ಹಾವಳಿ ಇದ್ದಂತಹ ಪಕ್ಷದಲ್ಲೂ ಕೂಡ ಮನುಷ್ಯನ ಮುಖಭಾವದಲ್ಲಿ ಆತ್ಮಗಳು ಇರ್ತಕ್ಕಂಥದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಶಾಸ್ತ್ರಾಧ್ಯಯನದ ಪ್ರಕಾರವೂ ಕೂಡ ಸುಳಿವು ಸಿಗೋದಿಲ್ಲ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಆ ಮನುಷ್ಯರನ್ನ ಪತ್ತೆ ಮಾಡೋದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಕರೋನಾ ಇತ್ಯಾದಿ ಸಮಸ್ಯೆಗಳು ಕೂಡ ಇರುತ್ತೆ, ಆತ್ಮದ ಹಾವಳಿ ಕೂಡ ಇರುತ್ತೆ. ಇದೇ ನೀವು ಮನೆಯಲ್ಲಿ ಮೊದಲೇ ಒಂದು ಪ್ರೊಟೆಕ್ಷನ್ ಶೀಲ್ಡ್ ರೀತಿಯಾಗಿ ಬಳಸೋದ್ರಿಂದ ಆತ್ಮದ ಸಮಸ್ಯೆಗಳಿಂದ, ರೋಗ ರುಜಿನಗಳಿಂದ ಮುಕ್ತ ಆಗಬಹುದು. ಆ ರೀತಿಯಾದಂಥ ಹಾನಿಕಾರಕ ಒಂದು ವೈಬ್ರೇಷನ್ ನಿಮಗೆ, ನಿಮ್ಮ ದೇಹಕ್ಕೆ, ನಿಮ್ಮ ಕುಟುಂಬಕ್ಕೆ ಒಂದು ದಾಳಿ ಆಗದ ರೀತಿಯಾಗಿ ನೀವು ಇದನ್ನು ಸಂಕಲ್ಪ ಮಾಡಿಕೊಂಡು ಪ್ರೊಟೆಕ್ಷನ್ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಕೊಳ್ಳೋದ್ರಿಂದ ನೆಗೆಟಿವಿಟಿ, ಆತ್ಮ ಸಮಸ್ಯೆಗಳು, ಬಾಧೆಗಳು ನಿವಾರಣೆ ಆಗ್ತವೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಈ ವಿಡಿಯೋದಲ್ಲಿ ಮುಂದುವರಿಯೋಣ. ಈಗ ಯಾವುದೇ ಒಬ್ಬ ಮನುಷ್ಯನಲ್ಲಿ ನೆಗೆಟಿವಿಟಿ ಆತ್ಮಗಳು ಇದ್ದಂತಹ ಪಕ್ಷದಲ್ಲಿ ಅದು ದೈತ್ಯ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು, ದುಷ್ಟ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು, ಅಥವಾ ಒಂದು ಮಿನಿಮಮ್ ಮ್ಯಾಕ್ಸಿಮಮ್ ಶಕ್ತಿಯನ್ನು ಹೊಂದಿರ್ತಕ್ಕಂಥ, ಮಿನಿಮಮ್ ಹೊಂದಿರತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಆತ್ಮಗಳಿರೋದಿಲ್ಲ. ಮ್ಯಾಕ್ಸಿಮಮ್ ಶಕ್ತಿ ಇರ್ತಕ್ಕಂಥ ಆತ್ಮಗಳು ಮನುಷ್ಯನ ದೇಹದಲ್ಲಿರ್ತವೆ. ಇದ್ದಂಥ ಸಂದರ್ಭದಲ್ಲಿ ಮುಖ ಲಕ್ಷಣದಲ್ಲಿ ಯಾವುದೇ ರೂಪದಲ್ಲೂ ಕೂಡ ಕಣ್ಣಿನ ಸುತ್ತ ಕಪ್ಪಾಗ್ತಕ್ಕಂಥದ್ದಾಗಲಿ, ಕಣ್ಣು ಕೆಂಪಾಗ್ತಕ್ಕಂಥದ್ದಾಗಲಿ, ಅಥವಾ ಮುಖದಲ್ಲಿ ಕಲೆಗಳು ಬರ್ತಕ್ಕಂಥದ್ದಾಗಲಿ, ಈಗ ಅದಕ್ಕೆ ಬಂಗು ಅಂತ ನಾವು ಕರೀತೇವೆ, ಅಥವಾ ಇನ್ನಿತ್ಯಾದಿ ಮೊಡವೆಗಳು, ಕಜ್ಜಿಗಳು, ತುರ್ಕಿಗಳು, ಅಥವಾ ಮುಖದಲ್ಲಿ ಗಾಯದ ಲಕ್ಷಣಗಳು, ಅಥವಾ ಚರ್ಮದ ರೋಗಗಳು ಇತ್ಯಾದಿ ಏನು ಲಕ್ಷಣಗಳು ಕಂಡುಬರುತ್ತೆ, ಆ ರೀತಿಯಾದಂಥ ಯಾವ ಲಕ್ಷಣಗಳು ಕಂಡುಬರೋದಿಲ್ಲ. ಮನುಷ್ಯ ಶುಷ್ಕ ಆಗೋದಾಗಲಿ, ಅಥವಾ ವಿಕಾರ ಆಗೋದಾಗಲಿ, ಅಥವಾ ಹೊಟ್ಟೆ ದಪ್ಪ, ಕಾಯಿ ಕಾಲು ಸಣ್ಣ ಆಗೋದಾಗಲಿ, ಕೂದಲುಗಳು ಶುಷ್ಕ ಆಗೋದಾಗಲಿ, ಕೆದರದಂತೆ ಆಗೋದಾಗಲಿ, ಈ ರೀತಿಯಾದಂಥ ಯಾವ ಲಕ್ಷಣವೂ ಇರೋದಿಲ್ಲ.
ಮನುಷ್ಯ ಸಂಪೂರ್ಣ ಆರೋಗ್ಯಪೂರ್ಣವಾಗಿಯೇ ಕಾಣ್ತಾನೆ. ಮನುಷ್ಯನ ಮುಖ ಲಕ್ಷಣದಲ್ಲಿ ಯಾವುದೇ ರೀತಿಯಾದಂಥ ಹಾನಿಕಾರಕ ಲಕ್ಷಣವನ್ನು ನಾವು ಕಾಣೋದಿಲ್ಲ. ಬದಲಿಗೆ ಸಂಪೂರ್ಣವಾಗಿ ಆರೋಗ್ಯಪೂರ್ಣವಾಗಿದ್ದು ಮನುಷ್ಯ ಇದು ಸಕಾರಾತ್ಮಕ ಶುದ್ಧ ಆತ್ಮವನ್ನು ಹೊಂದಿದೆ ಎಂಬತಕ್ಕಂಥ ಲಕ್ಷಣ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಹಾಗಿದ್ದಾಗ ಆ ಮನುಷ್ಯನ ದೇಹದಲ್ಲಿ ದುಷ್ಟಶಕ್ತಿಗಳು ಅಡಗಿದ್ದಾವೆ ಎಂದು ಪತ್ತೆ ಮಾಡೋದು ಹೇಗೆ? ಇದಕ್ಕೆ ಇರ್ತಕ್ಕಂಥದ್ದು ಒಂದು ಸರಳ ಮಾರ್ಗ, ಆದರೆ ಅದು ಗೌಪ್ಯ ಮಾರ್ಗ. ಈ ಒಂದು ಗೌಪ್ಯ ಮಾರ್ಗವನ್ನು, ಸರಳ ಮಾರ್ಗವನ್ನು ನೀವು ಆ ಮನುಷ್ಯನ ಆಚರಣೆಯ ಲಕ್ಷಣದ ಮೂಲಕ ತಿಳಿಯಬಹುದು. ಗಮನಿಸಿ, ಅದಕ್ಕೆ ಗೋಮುಖ ವ್ಯಾಘ್ರ ಅಂತ ಇನ್ನೊಂದು ಹೆಸರು. ಅಂದರೆ ಮುಖಭಾವದಲ್ಲಿ ಸ್ತ್ರೀಯಾಗಲಿ ಪುರುಷನಾಗಲಿ ನೋಡಲಿಕ್ಕೆ ಯಾವುದೇ ರೂಪದಲ್ಲಿ ವಿಕಾರತೆ ಇರೋದಿಲ್ಲ. ಅದರಲ್ಲಿ ಗೋವಿನಂತೆ ಅಂದರೆ ಸಾಧು, ಸಾಫ್ಟು, ಮಾತಿನಲ್ಲಿ ಸ್ವೀಟ್ನೆಸ್ ಇರ್ತಕ್ಕಂಥದ್ದು, ಯಾವುದೇ ರೀತಿಯಾದಂಥ ರಿಯಾಲಿಟಿ ಇಲ್ಲ. ಆಡುವ ಮಾತೊಂದು, ನುಡಿಯುವ ಮಾತೊಂದು, ನಡೆಯುವುದೇ ಒಂದು, ನುಡಿಯುವುದೇ ಒಂದು, ನಡೆಯುವುದೇ ಒಂದು ಬುದ್ಧಿ ಇರುತ್ತೆ. ಆದರೆ ಮೇಲ್ನೋಟದಲ್ಲಿ, ಮೇಲ್ಭಾವದಲ್ಲಿ ಸ್ತ್ರೀಯರಾಗಲಿ ಪುರುಷರಾಗಲಿ ಈ ಹಾನಿಕಾರಕ ಲಕ್ಷಣಗಳು ಕಂಡು ಬರೋದೇ ಇಲ್ಲ. ನಾನು ಮೊದಲು ವಿಡಿಯೋದಲ್ಲಿ ಹೇಳಿದಂತಹ ಹಾನಿಕಾರಕ ಯಾವ ಲಕ್ಷಣಗಳು ಕೂಡ ಕಂಡು ಬರೋದಿಲ್ಲ. ಸಹಜವಾಗಿ, ಸುಂದರವಾಗಿ, ಆರೋಗ್ಯಪೂರ್ಣವಾಗಿ ಇರ್ತಾರೆ. ಹೀಗಿದ್ದಾಗ ಮುಖ್ಯವಾಗಿ ಗೌಪ್ಯವಾಗಿ ಗಮನಿಸಬೇಕಾದದ್ದು ಏನು? ಯಾವ ಜೀವ ದೇಹ ರೂಪದಲ್ಲಿ ಆರೋಗ್ಯವಾಗಿದ್ದರೆ ಅದಕ್ಕೆ ಅನುಕೂಲವೂ ಇರ್ತವೆ. ಲಕ್ಷಾಂತರ, ಕೋಟ್ಯಾಂತರ ಆಸ್ತಿ ಪಾಸ್ತಿ, ಹಣ, ಸ್ಥಾನಮಾನ, ವಿದ್ಯಾಭ್ಯಾಸ ಕೂಡ ಇರ್ಬೋದು, ವಿದ್ಯಾಭ್ಯಾಸ ಇಲ್ಲದೇನೂ ಇರ್ಬೋದು, ವ್ಯಾಪಾರ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ದೊಡ್ಡ ದೊಡ್ಡ ವಿಭಾಗಗಳಲ್ಲಿ ಹಣ ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು ಅವ್ರು ಇರ್ಬೋದು, ಅವ್ರ ಕುಟುಂಬದವ್ರು ಇರ್ಬೋದು. ಈ ರೀತಿಯಾಗಿ ಅನುಕೂಲ ಇರುತ್ತೆ. ಆ ಸಂದರ್ಭದಲ್ಲಿ ಅವರಲ್ಲಿ ಯಾವುದೇ ರೀತಿಯಾದಂಥ ಮುಖ ಲಕ್ಷಣಗಳಲ್ಲಿ ಹಾನಿಕಾರಕ ಕಾಣೋದಿಲ್ಲ. ಅನುಕೂಲದ ಕಾರಣದಿಂದ ಸಿರಿವಂತಿಕೆ ಇರುತ್ತೆ. ಹಾಗೆ ಆತ್ಮಗಳು ಕೂಡ ಅಷ್ಟರ ಮಟ್ಟಿಗೇನೆ ಆ ದೇಹವನ್ನು ಮೇಂಟೈನ್ ಮಾಡ್ತಾ. ಹೀಗಿದ್ದಾಗ ಕಾಣ್ತಕ್ಕಂಥದ್ದು ಹೇಗೆ ಗಮನಿಸಿ. ಗೌಪ್ಯ ವಿಚಾರ ಆದರೂ ಸರಳ ವಿಚಾರ. ಆ ಮನುಷ್ಯರ ಗುಣಲಕ್ಷಣಗಳಲ್ಲಿ ಆ ಮನುಷ್ಯರು ಸ್ತ್ರೀ ಆಗಿರಲಿ ಪುರುಷರಾಗಲಿ ಯಾವುದೇ ವಯಸ್ಸಿನವರು ಆಗಿರಲಿ, ಅವರು ವ್ಯಸನಿಯಾಗಿದ್ದರೆ, ಗಮನಿಸಿ, ಅವರು ವ್ಯಸನಿಯಾಗಿದ್ದರೆ, ವ್ಯಸನಿ ಅಂದರೆ ಏನು? ಮದ್ಯಪಾನದ ಸೇವನೆ ಅಥವಾ ಗುಟ್ಕಾ, ತಂಬಾಕು ಇತ್ಯಾದಿ ಏನಿದೆ ಹಾನಿಕಾರಕ ಅವಲಕ್ಷಣಗಳು, ಆ ಅವಲಕ್ಷಣಗಳ ಸೇವನೆ, ಜೂಜು ಇತ್ಯಾದಿಯನ್ನು ಆಡ್ತಕ್ಕಂಥದ್ದು. ಅದು ದುಡ್ಡಿನ ಸಂಪಾದನೆಗಾಗಿರ್ಬೋದು, ಶಾಕ್ ಆಗಿರ್ಬೋದು, ಅಂದರೆ ಅವ್ರಿಗಿರ್ತಕ್ಕಂಥದ್ದು ಏನೋ ಒಂದು ಹಾಬಿ, ಹವ್ಯಾಸ ಅಂತ ಕರೀತಾರೆ, ಅದಕ್ಕಿರ್ಬೋದು.
ಹಾಗೆ ಯಾವುದೇ ರೀತಿಯಾದಂಥ ವ್ಯಭಿಚಾರದ ಕಾರ್ಯಗಳನ್ನು ಮಾಡ್ತಕ್ಕಂಥ, ಅತ್ಯಾಚಾರದ, ಕೊಲೆ, ಸುಲಿಗೆ, ಕಳ್ಳತನ, ಭ್ರಷ್ಟಾಚಾರಗಳನ್ನು ಮಾಡ್ತಕ್ಕಂಥ ಕಾರ್ಯಗಳನ್ನು ಏನು ಮಾಡ್ತಾರೆ? ಇಂತಹ ಹಾನಿಕಾರಕ ಗುಣಲಕ್ಷಣಗಳಿದ್ದರೆ ನುಡಿಯುವುದೇ ಒಂದು, ನಡೆಯುವುದೇ ಮತ್ತೊಂದು. ಹಿಂದಿನ ಕಾಲದಲ್ಲಿತ್ತು ರಾಜರಲ್ಲಿ, ನುಡಿದಂತೆ ನಡೆವವ ಕೂತಲ್ಲಿ ರಾಜ್ಯ ಆಳ್ವ. ಅಂದರೆ ಏನು ಮಾತನಾಡ್ತಾರೆ ಅದರಂತೆ ನಡೆದೇ ತೀರ್ತಾರೆ. ಅಂದರೆ ಅವ್ರು ಹೇಳಿದ ಮೇಲೆ ಮುಗೀತು, ಆ ಕಾರ್ಯ ಆಗೇ ಆಗುತ್ತೆ ನಿಶ್ಚಯ. ಎಂಥದ್ದೇ ಸಂದರ್ಭದಲ್ಲಿ ಯಾವ ಕಾಲಕ್ಕಾದರೂ ಸರಿಯೇ, ಎಷ್ಟು ಸಮಯ ಬೇಕಾದರೂ ತಗೊಳ್ಳಿ, ಅವರಂಥ ಕಾರ್ಯವನ್ನು ನಿಶ್ಚಯವಾಗಿ ಆ ರಾಜ ಮಾಡೇ ಮಾಡ್ತಾನೆ ಅಂತಕ್ಕಂಥ ನಿಶ್ಚಿತವಾಗಿತ್ತು. ಆದರೆ ಈಗಿನ ಯಾವುದೇ ಚಿಕ್ಕ ಮಾಧ್ಯಮ P1ನಿಂದ ಹಿಡಿದು ದಿವಾನನವರೆಗೂ ಕೂಡ ನೀವು ತಗೊಂಡ್ರು, ಎಷ್ಟೆಷ್ಟು ಜನ ರಾಜಕಾರಣಿಗಳನ್ನು ತಗೊಂಡ್ರು, ನಡೆಯೋದೇ ಒಂದು, ನುಡಿಯೋದೇ ಒಂದು, ನುಡಿಯೋದೇ ಒಂದು, ನಡೆಯೋದೇ ಒಂದು. ಕಡಿಮೆ ಜನ ನುಡಿದಂತೆ ನಡೆಯುವವರು. ಅನ್ಯ ಸರ್ಕಾರಿ ಜಾಬ್, ಅಧಿಕಾರ, ಬಿಸ್ನೆಸ್ಸು ಇತ್ಯಾದಿ ಯಾವುದೇ ವಿಭಾಗದಲ್ಲಿ ನೋಡಿ, ಅವರು ಬಿಸ್ನೆಸ್ಸೇ ಮಾಡ್ದೇ ಇರಲಿ, ಕುಟುಂಬದಲ್ಲೇ ಇರಲಿ, ಒಂದು ಎಸ್ಟೇಟ್ಗಳೇ ಆಗಿರೋದು, ಟೀ ಎಸ್ಟೇಟು, ಕಾಫಿ ಎಸ್ಟೇಟು, ಅನ್ಯ ವಾಣಿಜ್ಯ ಬೆಳೆಗಳನ್ನು ಬೆಳೀತಕ್ಕಂಥದ್ದು, ವೆನಿಲಾ ಬೆಳೀತಾರೆ, ಅದು ಬೆಳೀತಾರೆ, ಇದು ಏನೇನು ಬೆಳೀತಾರೆ. ಜೊತೆಗೆ ವಜ್ರ ಉತ್ಪತ್ತಿ ಮಾಡ್ತಾರೆ, ಚಿನ್ನ ಉತ್ಪತ್ತಿ ಮಾಡ್ತಾರೆ, ಕೃತಕವಾಗಿ ಬೆಳ್ಳಿ ಉತ್ಪತ್ತಿ ಮಾಡ್ತಾರೆ, ಕೃತಕವಾಗಿ ಬೆಳೀತಾರೆ. ಇದೆಲ್ಲ ಇಂಥ ಯಾವುದೇ ಕಾರ್ಯಗಳನ್ನು ಮಾಡ್ತಾ ಇರಲಿ. ಆ ಸಂದರ್ಭದಲ್ಲಿ ಈಗ ನೌಕೆಗಳಿಗಾಗಿರ್ಬೋದು ಸ್ಪೇರ್ಸ್ ಪಾರ್ಟ್ಸ್ ನಿರ್ಮಾಣ, ವಿಮಾನಕ್ಕೆ ಸ್ಪೇರ್ಸ್ ಪಾರ್ಟ್ಸ್, ರಾಕೆಟ್ಗಳಿಗೆ ಸ್ಪೇರ್ಸ್ ಪಾರ್ಟ್ ನಿರ್ಮಾಣ, ಏನೇನು ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ ಅಂತ ನೀವು ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಅವರ ಗುಣಲಕ್ಷಣಗಳು ಇದರಲ್ಲಿ ವ್ಯಸನಿಯಾಗಿದ್ದರೆ, ಯಾವುದು ಜೀವದ ಸಕಾರಾತ್ಮಕ ಲಕ್ಷಣವಲ್ಲ ಅಂಥ ಲಕ್ಷಣಗಳಲ್ಲಿ ಜೀವ ತೊಡಗಿದ್ದರೆ, ಜೀವಗಳಿಗೆ ಪರೋಕ್ಷವಾಗಿ ಹಾನಿ ಮಾಡ್ತಾ ಇದ್ದರೆ, ಪ್ರತ್ಯಕ್ಷವಾಗಿ ಅಲ್ಲ, ಗೋಮುಖ ವ್ಯಾಘ್ರನಂತೆ ಎದುರಿಗೆ ಒಳ್ಳೆಯವರೇ, ಹಿಂದ್ಗಡೆ ಹಾನಿಯನ್ನು ಮಾಡ್ತಾ ಇದ್ರೆ, ಇಲ್ಲಿ ಗಮನಿಸಿ, ಅಂತಹ ದೇಹಗಳಲ್ಲೆಲ್ಲ ಸಂಪೂರ್ಣವಾಗಿ ನೆಗೆಟಿವಿಟಿ ಆತ್ಮಗಳು ಸಂಪೂರ್ಣ ನಿಯಂತ್ರಣಕ್ಕೆ ತಗೊಂಡಿರ್ತಾವೆ. ಆ ಮನುಷ್ಯನ ಜೀವದಲ್ಲಿ ಸ್ವಂತ ಜೀವದ ಅಸ್ತಿತ್ವನೇ ಇರೋದಿಲ್ಲ, ಇದ್ರೂ ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಹಾಗಾಗಿ ಯಾವ ಜೀವಗಳು ಆ ರೀತಿಯಾಗಿ ದೇಹವನ್ನು ಕಬ್ಜೆ ಮಾಡ್ಕೊಂಡಿರ್ತಾವೆ, ಅವು ಮಾಡಬಾರ್ದು ಕಾರ್ಯವನ್ನು ಮಾಡ್ತಾವೆ, ಸಿಕ್ಕಾಕೊಳ್ಳೋದಿಲ್ಲ. ಏಕೆಂದರೆ ಅವೇ ಸ್ವಯಂ ಆತ್ಮ, ಬೇರೆ ಆತ್ಮಗಳ ಸಹಕಾರ ಇರುತ್ತೆ, ಬೇರೆ ಆತ್ಮಗಳ ಹಾವಳಿ ಇರುತ್ತೆ, ಬೇರೆ ಬೇರೆ ಕತ್ತಲಿನ ಲೋಕದ ಸಂಪೂರ್ಣ ಕನೆಕ್ಟಿವಿಟಿ ಇರುತ್ತೆ. ಆ ಕಾರ್ಯದಿಂದನೇ ಮನುಷ್ಯನನ್ನು ಹಾಳು ಮಾಡಲಿಕ್ಕೆ ಆ ಒಂದು ಮನುಷ್ಯ ದೇಹಗಳನ್ನು ಬಳಸ್ಕೊತಾ ಇರ್ತಾರೆ. ಅದರಿಂದಾಗಿ ಸಿಗಾಕೊಳ್ಳೋದಿಲ್ಲ, ತಪ್ಪಿಸ್ಕೊಬಿಡ್ತಾ. ಕಾನೂನು ದುರ್ಬಳಕೆ ಆಗುತ್ತೆ, ಅಧಿಕಾರದ ದುರ್ಬಳಕೆ ಆಗುತ್ತೆ, ಹಣದ ದುರ್ಬಳಕೆ ಆಗುತ್ತೆ. ಯಾವುದಾದ್ರೂ ಒಂದು ದುರ್ಬಳಕೆಯನ್ನು ಮಾಡಿಕೊಂಡು ಒಬ್ಬ ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಬಿಡ್ತಾ.
ಅದರ ಜೊತೆ ಜೊತೆಗೆ ಸಂಪೂರ್ಣ ದೇಹವನ್ನು ನಿಯಂತ್ರಣಕ್ಕೆ ತಗೊಂಡಿರೋದ್ರಿಂದ ತನಗೆ ಬೇಕಾದಂಥ ಆಹಾರ, ತನಗೆ ಬೇಕಾದಂತಹ ಡ್ರಿಂಕ್ಸ್, ತನಗೆ ಬೇಕಾದಂಥ ಆಚರಣೆ, ಇದನ್ನೆಲ್ಲ ಮಾಡ್ಕೊಳ್ಳೋ ಕಾರಣದಿಂದ ಮುಖದಲ್ಲಿ ಯಾವ ಲಕ್ಷಣ ಬರೋದಿಲ್ಲ. ಒಂದು ಜೀವ ಅರ್ಧ ಜಾಗೃತವಿದ್ದು ಇನ್ನರ್ಧ ನೆಗೆಟಿವಿಟಿ ಇದ್ದು, ಆಗ ಪೈಪೋಟಿಗಳು ನಡೀತಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಈ ಸ್ವಯಂ ಜೀವ ಆ ಜೀವವನ್ನು ಕಬ್ಜೆಗೆ ತಗೊಳ್ಳಿಕ್ಕೆ ಬಿಡೋದಿಲ್ಲ. ಇದು ನನ್ನ ದೇಹ, ಇದು ನನ್ನ ಅಸ್ತಿತ್ವ ಅಂತ ಸ್ವಯಂ ಜೀವ ಬಿಡೋದಿಲ್ಲ. ನೆಗೆಟಿವಿಟಿ ಯಾವುದಾದ್ರೂ ಆಗಿರಲಿ, ಮನೆ ಹಾಳ ಬುದ್ಧಿ ಆತ್ಮಗಳಿಗೆ ಯಾರ್ದಾದ್ರೆ ನನಗೆ ಬೇಕು, ನಾನು ತಗೋತೀನಿ, ನಿಂಗೆ ತೊಂದರೆನೇ ಕೊಡ್ತೀನಿ ಅನ್ನೋ ಕಾರಣಕ್ಕೆ ದಾಳಿಯನ್ನು ಮಾಡ್ತಕ್ಕಂಥದ್ದು. ಆಗೇನಾಗುತ್ತೆ, ಯಾವ ಜೀವಗಳಲ್ಲಿ ಪೈಪೋಟಿ ನಡೆಯುತ್ತೆ, ಸ್ವಯಂ ಜೀವ ತನ್ನನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡುತ್ತೆ, ಅನ್ಯ ಜೀವ ಆ ಜೀವಕ್ಕೆ ಹಾನಿ ಮಾಡ್ಲಿಕ್ಕೆ ಪ್ರಯತ್ನ ಪಡುತ್ತೆ. ಅಂತ ಟೈಮಲ್ಲಿ ಯಾವ ಪೈಪೋಟಿ ಆಗುತ್ತೆ, ಆಗ ಕಣ್ಣುಗಳ ಸುತ್ತ ಕಪ್ಪಾಗಿ ಕಾಣೋದು, ಮುಖದಲ್ಲಿ ಅವಾಂತರಗಳು ಅಥವಾ ಅನ್ಯ ಹಾನಿಕಾರಕ ಲಕ್ಷಣಗಳು ಕಂಡುಬರುತ್ತೆ. ಯಾರು ಪೈಪೋಟಿನೇ ಮಾಡೋದಿಲ್ಲ, ತನ್ನ ಜೀವನ ತನ್ನ ದೇಹನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನನೇ ಮಾಡೋದಿಲ್ಲ. ಬಂದಿದ್ದು ಬರಲಿ, ಮಾದಪ್ಪನ ಜಾತ್ರೆಯಂತೆ ಆಗಲಿ, ಬಂದಿದ್ದಂತೆ ಬರಲಿ, ಹಾಗೆ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಯಾರು ತನ್ನ ಜೀವದ ಬಗ್ಗೆ ಕಾಳಜಿ ಇಲ್ಲ, ದೇಹದ ಬಗ್ಗೆ ಕಾಳಜಿ ಇಲ್ಲ, ಜೀವನದ ಬಗ್ಗೆ ಕಾಳಜಿ ಇಲ್ಲ, ಭಗವಂತನ ಮೊರೆ ಹೋಗೋದಿಲ್ಲ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಿಲ್ಲ, ಭಗವಂತನಲ್ಲಿ ಸಹಾಯಕ್ಕೆ ಕೋರೋದಿಲ್ಲ. ಆ ಬಂದದ್ದೇ ಬರಲಿ, ಆದಂಗೆ ಆಗಲಿ ಅನ್ನೋ ಮನಸ್ಥಿತಿ. ಅದು ಗೊತ್ತಾಗದೇನೂ ಕೂಡ ಇರ್ಬೋದು, ಜೀವಕ್ಕೆ ಗೊತ್ತಾಗೋದಿಲ್ಲ ಅಂತಿಲ್ಲ, ಅಷ್ಟರ ಮಟ್ಟಿಗೆ ನಿರ್ಲಕ್ಷ್ಯವನ್ನು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಒಂದು ಜೀವ ಜಾಗೃತವಿದ್ದರೆ ಸುತ್ತಮುತ್ತ ಇರ್ತಕ್ಕಂಥ ಆತ್ಮ ಇದ್ರು ಅದು ನಿದ್ದೆ ಮಾಡ್ತಾಯಿದ್ರು ಎಚ್ಚರ ಆಗುತ್ತೆ, ನನ್ನ ಸುತ್ತಮುತ್ತ ಏನಿದೆ. ಏಕೆಂದರೆ ಎನರ್ಜಿ, ಎಲ್ಲರೂ ಕೂಡ ಎನರ್ಜಿ ಕನೆಕ್ಟ್ ಆಗಿಬಿಡುತ್ತೆ. ಒಂದು ಕರೆಂಟು ಪಾಸ್ ಆಗಬೇಕಂತಂದರೆ ಅಲ್ಲಿ ನೋಡಿ ರೆಡ್ ವೈರು, ಗ್ರೀನು, ಬ್ಲೂ ಹಾಕಿರ್ತಾರೆ. ಯಾವ್ದಾದ್ರು ಒಂದು ರೆಡ್ಡು ಒಂದು ಬ್ಲೂ ಕನೆಕ್ಟ್ ಮಾಡಿದ್ರೇ ಆಗ ಕರೆಂಟ್ ಎತ್ಕೊಳ್ಳೋದು. ಹಾಗೆ ಯಾವುದು ಹಾನಿಕಾರಕ ಬರ್ತಾಯಿದ್ರೆ ಆಗ ಪಾಸಿಟಿವ್ಗೆ ಗೊತ್ತಾಗ್ಬಿಡುತ್ತೆ, ಕನೆಕ್ಷನ್ ಆಗಿಬಿಡುತ್ತೆ. ಆಗ ಜೀವ ಎದ್ದೇಳ್ತವೆ ನಿದ್ದೆ ಮಾಡ್ತಿರ್ತಕ್ಕಂಥವು ಸಹ. ಆಗ ಏನೋ ಸುತ್ತಮುತ್ತ ಇರ್ಬೋದು, ನನಗೆ ಯಾಕೋ ನಿದ್ದೆ ಬರಲಿಲ್ಲ, ಎಚ್ಚರ ಆಯಿತು, ಏನು ಒಂಥರ ಕೆಟ್ಟ ಕನ್ಸು ಬಿದ್ದಿತ್ತು, ಹಂಗೆ ಹಿಂಗೆ ಅಂತ ಏನಾದ್ರು ಒಂದು ಕಾರಣ ಹೇಳ್ಕೊಂಡು ಹೆಣ್ಮಕ್ಳು ಗಂಡು ಮಕ್ಕಳು ಯಾರು ಎದ್ದೇಳ್ತಾರೆ. ಅದೆಲ್ಲ ಇದೇನೆ ಜೀವ ಜಾಗೃತ ಆಗಿರೋದು, ಸುತ್ತಮುತ್ತ ಇರೋದನ್ನು ಗಮನಿಸ್ತಾವೆ, ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೋತಾವೆ. ಇನ್ನು ಕೆಲವು ಇರ್ತಾವೆ ಏನು ಪ್ರೊಟೆಕ್ಟು ಮಾಡ್ಕೊಳ್ಳೋದಿಲ್ಲ, ಅದ್ರ ಬಗ್ಗೆ ಅಸಡ್ಡೆ ತೋರಿಸ್ಕೊಂಡು ನಿರ್ಲಕ್ಷ್ಯನ ತೋರಿಸ್ಕೊಂಡು ಸಂಪೂರ್ಣವಾಗಿ ಬೇರೊಂದು ಜೀವಗಳಿಗೆ ಬಿಟ್ಬಿಟ್ಟಿರ್ತಾವೆ, ಏನಾದರೂ ಆಗೋಗ್ಲಿ ಅಂತ ಅನ್ನೋ ಕಾರಣ. ಯಾವಾಗ ಅವು ಸಂಪೂರ್ಣ ನಿಯಂತ್ರಣ ಇಟ್ಕೊಂಡಿರ್ತಾವೆ, ಆಗ ಹಣದ ಅನುಕೂಲ ಇರ್ಬೋದು ಅಥವಾ ಆತ್ಮಗಳ ಸಂಪೂರ್ಣ ನಿಯಂತ್ರಣ ಇರ್ಬೋದು. ಆ ಕಾರಣಕ್ಕೆ ಮುಖದಲ್ಲಿ ದೇಹದಲ್ಲಿ ಯಾವುದೇ ಅವಗುಣಗಳ ಲಕ್ಷಣಗಳು ಕಂಡುಬರೋದಿಲ್ಲ, ಆತ್ಮದ ಹಾವಳಿ ಇದೆ ಅನ್ನೋದು ಕಂಡುಬರೋದಿಲ್ಲ. ಆದರೆ ಅವುಗಳ ಕಾರ್ಯ ಮಾಡ್ತಕ್ಕಂಥದ್ದು ಹಾನಿಕಾರಕ ಕಾರ್ಯ ಯಾವುದು ಮನುಷ್ಯನ ನೈಜ ಗುಣಲಕ್ಷಣವಲ್ಲ, ಯಾವುದು ಸಕಾರಾತ್ಮಕ ಗುಣಲಕ್ಷಣಗಳಲ್ಲಿ ಅದನ್ನು ಎಣಿಕೆ ಮಾಡಲಾಗೋದಿಲ್ಲ.
ಅಂಥ ಹಾನಿಕಾರಕ ಕಾರ್ಯಗಳನ್ನು ಯಾವ ಮಾಡ್ತಾವೆ ಅವುಗಳಲ್ಲಿ ಸ್ವಯಂ ಸಂಪೂರ್ಣವಾಗಿ ನಕಾರಾತ್ಮಕ ಆತ್ಮಗಳು ಪೂರ್ಣ ದೇಹಾದ್ಯಂತ ಹರಡ್ಕೊಂಡಿರ್ತಾವೆ. ಅದರಿಂದಾಗಿ ಕೆಟ್ಟ ಕೆಟ್ಟ ಕೆಲಸಗಳನ್ನು ಯಾರು ಮಾಡ್ತಾರೆ, ಎದುರಿಗೊಂದು ಮಾತನಾಡೋದು, ಹಿಂದ್ಗಡೆ ಒಂದು ಕಾರ್ಯವನ್ನು ಮಾಡೋದು, ಜೊತೆಗೆ ಎದುರಿಗೆ ಒಳ್ಳೆಯವರಂತೆ ಇರ್ತಾರೆ, ಹಿಂದ್ಗಡೆ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾರೆ. ಅವ್ರು ಬೇರೆಯವ್ರಿಗೆ ಮಾಡಬೇಕಂತಿಲ್ಲ, ಅವ್ರಿಗೆ ಸ್ವಯಂ ಆಚರಣೆ ಮಾಡ್ಕೋತಾ ಇರ್ತಾರೆ. ಕುಡಿಯೋದು, ಸಿಗರೇಟ್ ಸೇದೋದು, ಮೋಜು ಮಸ್ತಿ ಮಾಡೋದು, ಬೇಡದ ಕಾರ್ಯಗಳನ್ನು ಮಾಡೋದು, ಹೆಣ್ಮಕ್ಳು ಮಾಡ್ತಾ ಇರ್ತಾರೆ, ಗಂಡು ಮಕ್ಕಳು ಮಾಡ್ತಾ ಇರ್ತಾರೆ. ಆ ಕಾರ್ಯಗಳೇನಿದೆ ಹಾನಿಕಾರಕ ಇರುತ್ತೆ. ಆದರೆ ಅವ್ರು ಬೇರೆಯವ್ರಿಗೆ ಮಾಡೋದಿಲ್ಲ, ಅವರಿಗೆ ಸ್ವಯಂ ಮಾಡ್ಕೋತಾ ಇರ್ತಾರೆ. ಯಾಕೆಂದರೆ ಆತ್ಮಗಳು ಆ ಜೀವವನ್ನು ಸಂಪೂರ್ಣವಾಗಿ ಮುಳುಗಿಸಿ ನರಕಕ್ಕೆ ತೊಗೊಂಡೋಗೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ಕೂಡ ಆ ಕಾರ್ಯವನ್ನು ಮಾಡ್ತಾ ಆ ಜೀವಗಳನ್ನು ಶೋಷಣೆ ಮಾಡ್ತಾ ಇರ್ತವೆ, ಜೀವಗಳ ಶಕ್ತಿಯನ್ನು ಕುಗ್ಗಿಸ್ತಾ ಇರ್ತವೆ. ಅವು ಮತ್ತೆ ಪುನಃ ಎಚ್ಚರಾಗಬಾರ್ದು, ಪುನಃ ದೇಹ ಪಡಿಬಾರ್ದು, ಪುನಃ ಮತ್ತು ಮನುಷ್ಯನ ಜನ್ಮ ಪಡಿಬಾರ್ದು. ಆ ರೀತಿಯಾಗಿ ಮಾಡ್ಬೇಕು. ಅವುಗಳ ತಪ್ಪು ಮಾಡಿದ್ರೂ ಕೂಡ ಭಗವಂತನಿಗೆ ಗೊತ್ತಿರುತ್ತೆ ಯಾರು ತಪ್ಪು ಮಾಡ್ತಾ ಇದ್ದಾರೆ, ಯಾರು ತೊಂದರೆ ಕೊಡ್ತಾ ಇದ್ದಾರೆ, ಯಾರು ದೇಹ ಬಳಸ್ಕೊಳ್ತಾ ಇದ್ದಾರೆ. ನೆಗೆಟಿವಿಟಿ ಆತ್ಮಗಳಿಗೆ ಶಿಕ್ಷೆ ಕೊಡೋದಾದರೂ ಕೂಡ ಈ ಸ್ವಯಂ ಜೀವ ಏನಿದೆ ಅದು ಎಚ್ಚೆತ್ಕೋಬಾರ್ದಲ್ವ, ಅದಕ್ಕೆ ಶಕ್ತಿ ಸಿಗಬಾರ್ದಲ್ಲ. ಅದನ್ನು ಸ್ವತಂತ್ರವಾಗಿ ಬಿಟ್ಬಿಟ್ರೆ ಶಕ್ತಿಯುತವಾಗಿದ್ದರೆ ಹಾನಿ ಉಂಟು ಮಾಡುತ್ತೆ ನೆಗೆಟಿವಿಟಿಗೆ. ಅದಕ್ಕೋಸ್ಕರ ಅದನ್ನು ಎಚ್ಚೆತ್ಕೊಳ್ಳಿಕ್ಕೆ ಬಿಡೋದಿಲ್ಲ. ಯಾವಾಗ ಆತ್ಮದಲ್ಲಿ ಪ್ರಾಬಲ್ಯ ಇರೋದಿಲ್ಲ ಆಗ ಅಂಥ ಸಂದರ್ಭದಲ್ಲಿ ಆತ್ಮಗಳು ಮನುಷ್ಯ ಜನ್ಮವನ್ನು ಪಡೀಲಿಕ್ಕೆ ಯೋಗ್ಯರಾಗಿರೋದಿಲ್ಲ. ಆ ಮನುಷ್ಯ ಜನ್ಮವನ್ನು ಪಡಿಬೇಕಂತಂದರೆ 5 ಕಲೆ ಇರಬೇಕು. ಅದೇ ಪ್ರಾಣಿ ಪಕ್ಷಿಗಳಾದರೆ 1.5ರಿಂದ 2 ಕಲೆ ಇದ್ದರೆ ಸಾಕು. ಆಗೇನಾಗ್ತಾರೆ, ಮನುಷ್ಯ ಪ್ರಾಣಿ ಪಕ್ಷಿ ಆಗ್ತಕ್ಕಂಥದ್ದು. ಏನು ತನ್ನ ತಪ್ಪಿಲ್ಲದೆ ತನ್ನನ್ನು ತಾನು ಉಳಿಸ್ಕೊಳ್ಳೋದಿಲ್ಲ, ನಿರ್ಲಕ್ಷ್ಯ ಮಾಡಿರೋ ಕಾರಣ, ಅಸಡ್ಡೆ ಮಾಡಿರೋ ಕಾರಣ, ಭಗವಂತ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ತಿರಸ್ಕಾರ ಮಾಡಿರೋ ಕಾರಣ ತಾನು ಪ್ರಯತ್ನ ಮಾಡೋದಿಲ್ಲ ತನ್ನನ್ನು ತಾನು ಉಳಿಸ್ಕೊಳ್ಳಿಕ್ಕೆ. ಬೇರೆ ಆತ್ಮಗಳಿಗೆ ತನ್ನ ದೇಹವನ್ನು ಅಡವಿಟ್ಟಂತೆ ಮಾಡಿಬಿಡ್ತಾವೆ. ಅಂಥ ಸಂದರ್ಭದಲ್ಲಿ ಏನಾಗ್ತಾವೆ, ಸ್ವಯಂ ಹಾನಿಗೆ ಒಳಗಾಗ್ತವೆ. ಈ ರೀತಿಯಾಗಿ ಮುಖಭಾವದ ಆಧಾರದ ಮೇಲೆ ಅವರನ್ನು ಪತ್ತೆ ಮಾಡಲಿಕ್ಕೆ ಖಂಡಿತ ಸಾಧ್ಯನೇ ಇಲ್ಲ. ಆದರೆ ಅವರ ಗುಣಲಕ್ಷಣಗಳು, ಆಚರಣೆ, ಅವ್ರು ಮಾಡ್ತಕ್ಕಂಥ ಕಾರ್ಯ, ಕೆಲಸ ಏನಿದೆ ಹಾನಿಕಾರಕ, ಅವುಗಳ ಮುಖಾಂತರ ಆ ಮನುಷ್ಯರನ್ನ ನೆಗೆಟಿವಿಟಿ ಇರ್ತಕ್ಕಂಥದ್ದನ್ನು ಪತ್ತೆ ಮಾಡ್ಬೋದು ಅಂತ ಹೇಳ್ತಾ, ಯಾರು ನಿಮ್ಮ ಸಂಪರ್ಕದಲ್ಲಿ ಇರ್ತಾರೆ ಅಥವಾ ನಿಮ್ಮಲ್ಲೇ ಏನಾದರೂ ಗುಣಲಕ್ಷಣ ಇದ್ದರೆ ಎಚ್ಚೆತ್ಕೊಂಡು ಹೋಗಿ ಬೇಗ, ಆದಷ್ಟು ಬೇಗ ಭಗವಂತನಲ್ಲಿ ಶರಣಾಗ್ಬಿಡಿ, ಇಲ್ಲ ನಿಮ್ಮನ್ನು ನೀವು ಉಳಿಸ್ಕೊಳ್ಳಿಕ್ಕೆ ಕಷ್ಟ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.